Welcome back to DG kitchen. ನಾವು ಮನೇಲೇ ಬೆಳೆದಿರುವಂತಹ ಹರಿವೆ ಸೊಪ್ಪಿನಿಂದ ಒಂದು ಒಳ್ಳೆಯ ರೆಸಿಪಿನ ಮಾಡ್ತಾ ಇದ್ದೆ. ಅದು ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಮೊದಲು ಹರಿವೆ ಸೊಪ್ಪನ್ನು ಕ್ಲೀನ್ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದು ಕಾದ ನಂತರ ಸಾಸಿವೆ, ಉದ್ದಿನಬೇಳೆ ಹಾಗೂ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ನಂತರ 5ರಿಂದ 6 ಬಾಳೆಕಾಯಿಯನ್ನು ತಗೊಂಡಿದ್ದೀನಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿನ ಹಾಗೂ ಹರಿವೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೆ. ಯಾಕೆಂತಂದರೆ ಇದು ಸ್ವಲ್ಪ ಖಾರ ಮತ್ತು ಸಿಹಿಯಾಗಿದ್ದರೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಹರಿವೆ ಸೊಪ್ಪು ಸ್ವಲ್ಪ ನೀರು ಬಿಡುತ್ತೆ, ಆದರೂ ಬಾಳೆಕಾಯಿ ಬೇಯೋದಕ್ಕೆ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೆ. ಇವಾಗ ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹಾಗೂ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನಕಾಯಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಇಂಗನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಕಾಯಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಹುಳಿ ಪುಡಿ, ಹುಳಿ ಪುಡಿ ಅಂದರೆ ನಮ್ಮ ಕಡೆ ವಾಟೆಕಾಯಿ ಹುಳಿ ಅಂತ ಸಿಗುತ್ತೆ, ಅದರಿಂದ ಮಾಡಿರುವಂತಹ ಪೌಡರ್ ಅದು. ಮಸಾಲೆಯನ್ನು ರುಬ್ಬಿ ಫ್ರೈ ಮಾಡಿಟ್ಟಿರುವಂತಹ ಹರಿವೆ ಸೊಪ್ಪಿಗೆ ನಾವು ಸೇರಿಸಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇದು ಚೆನ್ನಾಗಿ ಕೊದಿಬೇಕು. ಕೊದ್ದು ಕೊದ್ದು ಸ್ವಲ್ಪ ದಪ್ಪ ಆದ ನಂತರ ಇದನ್ನು ನಾವು ಅನ್ನ, ಚಪಾತಿ, ದೋಸೆ ಯಾವುದ್ರ ಜೊತೆ ಬೇಕಿದ್ದರೂ ಟೇಸ್ಟ್ ಮಾಡ್ಬೋದು. ಸಿಹಿಯಾಗಿ, ಹುಳಿ ಹುಳಿ, ಖಾರ ಖಾರ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. Thank you.